ನನಗೊಂದು ಫೋನ್ ಬರುತ್ತೆ, ಎಕ್ಸ್ಪೀರಿಯನ್ಸ್ಡ್ ಅವರು. ಮಾದಯ್ಯ ಒಂದು ಫೋನ್ ಬಂತು ರೀ, ಅಲ್ಲಿ ಹೋಗಿ ಎಲ್ಲ ವಿಚಾರ ಮಾಡ್ಕೊಂಡು ಎಲ್ಲ ಬಂದರು, ಏರು ಸಿಕ್ಕಲಿಲ್ಲ. ಇನ್ನೊಂದು ಸರಿ ಫೋನ್ ಮಾಡಿ ಏನು ಹೇಳ್ತಾನೆ, ನೀವು ನಮ್ಮನೆ ಹಿಡಿಗೆ ನೋಡ್ತೀರಲ್ಲ ಸರ್ ಅಂದ. ರಿಂಗ್ ಹಲೋ, ಯಾರಿಗೆ ಬೇಕು ಯಾರಿಗೆ ಬೇಕು, ಯಾರು? ನಾನು ಅಂಗಡಿಯವರು ಅಂಗಡಿಯವರು ಅಂತ. ಅದೇನೋ ಅಲ್ಲೊಂದು ಮರ್ಡರ್ ಆಗ್ಬಿಟ್ಟಿತ್ತಂತೆ, ಸುಟ್ಟಾಕ್ಬಿಟ್ರಂತೆ ಅಂತ ಮಾತಾಡ್ಕೋತಿದ್ರು ಸಾರ್. ಇಟ್ನಲ್ಲ ಅವ್ನು ಡೈನಾಮೈಟ ನಮ್ಮ ತಲೆಗೆ ಎಲ್ಲ ಇದೆ, ಇಲ್ಲಿಂಗಿಲ್ಲ, ಇಷ್ಟಿಲ್ಲ ಇಷ್ಟಿಲ್ಲ. ಕೈ ಹಿಡ್ಕೊಬಂದಲ್ಲ ಅವನು, ಹಿಡ್ಕೊಬತ್ತಿದ್ನಲ್ಲ ಅದನ್ನ, ಇದೇನು ಕೈ ಹಿಡ್ಕೊಬತ್ತವನಲ್ಲ ಇವನು ಅಂತ.
ಸುಬ್ಬಣ್ಣ ಭಟ್ಟ ಇವನು ಒಬ್ಬ. ಸರ್, ನೀವು ಯಾವ್ದು ಕ್ಯಾರೆಕ್ಟರ್ ನೋಡಿದ್ರಿ ಸರ್ ನಿಮ್ಮ ಇದರಲ್ಲಿ? ಅಂದರೆ ನಿಮಗೆ ಇವನು ಹೆಂಗೆ ಕೊಲೆ ಮಾಡ್ದ ಅಂತ ಅನ್ಸಿರೋದು ಯಾವುದು ಸರ್ ರಿಯಲ್ ಲೈಫಲ್ಲಿ ನೀವು ನೋಡಿರುವಂಥದ್ದು ಸರ್?
ನೋಡಿ, ನಾನು 1995ನಲ್ಲಿ 94 ನವಂಬರ್ ಡಿಸೆಂಬರ್ನಲ್ಲಿ ನಾನು ಮಹದೇವಪುರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ.
Okay sir.
ನನಗೊಂದು ಫೋನ್ ಬರುತ್ತೆ, ಒಂದು ಇಟ್ಟಿಗೆ ಗೂಡೊಳಗಡೆ ಒಬ್ಬನ ಮನುಷ್ಯನ ಹಾಕ್ಬಿಟ್ಟು ಸುಟ್ಟು ಹಾಕ್ಬಿಟ್ಟವ್ರೆ ಇಂಥ ಕಡೆ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಹೌದಾ, ನಮ್ಗೆ ಅವಾಗ ಸಬ್ ಇನ್ಸ್ಪೆಕ್ಟ್ರು ಹೊಸ ಥರ, ನಾವಿನ್ನೂ 3-4 ವರ್ಷ ಆಗಿರ್ತದಲ್ಲ, ಬಂದ ಕಡೆನೇ ಮರ್ಡ್ರು ಸುಟ್ಟಾಕಿದ್ದಾರೆ, ಆ ಪ್ರೆಷರ್ ಬರುತ್ತಲ್ಲ, ಥೂ ಹೌದಾ, ಯಾರನ್ನು ಸುಟ್ಟ, ಯಾರು ಸುಟ್ಟವರು, ಇನ್ನೇನು ಹೇಳ್ಬೇಕು ನೆಕ್ಸ್ಟು, ಪತ್ತೆ ಆಗ್ತದ ಇಲ್ಲ, ಇವೆಲ್ಲ ಬಂದ್ಬಿಡ್ತವೆ ಟಕ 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 ಅಂತ. ಪೊಲೀಸಲ್ಲಿ ಪ್ರೆಷರ್ ಶುರುವಾಗ್ಬಿಡುತ್ತೆ. ಸರಿ ಹೋದೆ ಇಮ್ಮಿಡಿ ಎಲ್ಲಿ ಎತ್ತಿ ಅದು ನೋಡ್ತೀನಿ, ಸಣ್ಣ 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 ಮನೆಗಳಿದ್ದಾವೆ ಎಲ್ಲ ಉದ್ದಕ್ಕೂ ಕಟ್ಕೊಟ್ಟಿರುವು, ಇಟ್ಟಿಗೆಗಳು ಸುಡುವಂಥ ಮನೆಗೆ ಅದು ರೆಗ್ಯುಲರ್ ಇಟ್ಟಿಗೆ ಕುಯ್ದು ಮಾರಾಟ ಮಾಡುವಂಥದ್ದೊಂದು ಬ್ರಿಕ್ಸು ಫ್ಯಾಕ್ಟ್ರಿ. ಅಲ್ಲಿ ಹೋದಾಗ ಅವನು ಹೇಳಿದ ಪ್ರಕಾರ ಅದೇ ಇದು ಕಂಪ್ಲೀಟು.
ಯಾರು ಹೇಳಿದ್ದು ಸರ್ ನಿಮ್ಗೆ? ಯಾರೋ ಒಬ್ಬ?
ನನಗೊಂದು ಫೋನ್ ಬಂತು, ಹಿಂಗೆ ಸುಟ್ಟು ಹಾಕಿದ್ದಾರೆ.
ಓಕೆ.
ಸರಿ ಆಯಿತು, ಅಲ್ಲಿ ಹೋಗ್ತೀನಿ, ಎಲ್ಲ ಯಾವುದೂ ಬೆಂಕಿನೂ ಉರಿತಾ ಇಲ್ಲ, ಏನೂ ಇಲ್ಲ, ಎಲ್ಲ ಖಾಲಿ, ಇಟ್ಟಿಗೆ ಕುಯ್ತಾ ಇದ್ದಾರೆ, ಸ್ಟಾಕ್ ಆಗಿದೆ, ರೆಡಿ ಮಾಡ್ಬೇಕಷ್ಟೇ. ಅಯ್ಯೋ ನಮ್ಗೆ ಎಲ್ಲೇ ಇದು, ನನ್ನ ತಪ್ಪು ದಾರಿಗೆ ಬಂದ್ಬಿಟ್ನಾ, ಬೇರೆ ಎಲ್ಲಾದರೂ ಬೇರೆ ಇಟ್ಟಿಗೆ ಗೂಡಿಗೆ ಬಂದ್ಬಿಟ್ನಾ ಅವನು ಅಂತದ್ದು ಅಂತ. ಆಮೇಲೆ ಆಯಿತು ಬಂದೆ, ಎಲ್ಲ ನಾನು ಏನು ವಿಚಾರ ಮಾಡೋಕ್ಕೆ ಹೋಗಲಿಲ್ಲ. ಏನು ಸುಳ್ಳು ಹೇಳ್ಬಿಟ್ಟು ಅವನೇನಾದರೂ ನಮ್ಮನ್ನೇನೋ ಅಟೆನ್ಷನ್ ಡೇ, ಯಾಕೆಂದರೆ ಅಷ್ಟೊತ್ತಿಗಾಗಲೇ ಹಿಂದೆ ಒಂದು ರೌಡಿಗಳಿಗೆ ಸರಿಯಾಗಿ ಮೊಳೆ ಹೊಡೆದ್ಬಿಟ್ಟಿದ್ದೆ, ಭಾಳ ಕಾಟ ಕೊಡೋರು ಮುಂಡೆ ಮಕ್ಕಳಲ್ಲಿ ಆ ಏರಿಯಾದಲ್ಲಿ, ಅವ್ರನ್ನ ಬಗ್ಸಿದ್ದವರೇ ಇಲ್ಲ, ಆ ಮಟ್ಟಕ್ಕೆ ಕಾಟ ಕೊಡ್ತಿದ್ದವರು ಅವರು. ತಗೊಂಡು ಬಂದು ಅವ್ರಿಗೆ ಹೊಡೆದು ತಲೆ ಗಿಲೆ ಬೋಳಿಸಿ ಅವ್ರಿಗೆಲ್ಲ ಮಾಡಿ ತಗೊಂಡೋಗಿ ಮೆರವಣಿಗೆ ಮಾಡಿ ಅವ್ನು ಊರು ಬಿಟ್ಬಿಡ್ಬೇಕು ಹಂಗೆ ಮಾಡಿಬಿಟ್ಟಿದ್ದೆ. ದೊಡ್ಡ ಹೀರೋ ಮಾಡಿಬಿಟ್ಟಿದ್ರಲ್ಲ ನನ್ನನ್ನು, ಅವ್ನು ಯಾವನೇ ಇಂಥವನು ಬಂದ್ಬಿಟ್ಟು ಅವ್ನು ಪೊಲೀಸು ನೋಡಿ ಮಾಡಿರೋ ಚಿಕ್ಕ ಕೆಲಸ ಎಲ್ಲ ಮಾಡಿ ಎಳೆದ್ಕೊಂಡು ಹೋಗಿ ನಾಯಿ ಥರ ಹುಚ್ಚು ನಾಯಿ ಥರ ಮಾಡ್ದಂಗೆ ಮಾಡಿಬಿಟ್ಟಿದ್ದೆ ಅವ್ರನ್ನ. ಅವಾಗ ಜನ ಹೌದಾ ಯಾರಪ್ಪ ಬಂದ ಅವನು, ಇವನಿಗೆ ಮಾಡಾಕ್ಬಿಟ್ಟ ಅವ್ನು, ನೀನು ಯಾರಿಗೆ ಬಿಡ್ತಾನೆ ಇವನು. ಈಗ ಒಂದು ಇದೆಲ್ಲ ಇತ್ತು ನಮಗೆಲ್ಲ, ಆ ಥರದ್ದೆಲ್ಲ ಮಾಡಿ ಇವನ್ನೆಲ್ಲ ಕಮ್ಮಿ ಮಾಡ್ಬೇಕು ಈ ಬಡ್ಡಿ ಮಕ್ಕಳುಗಳಿಗೆ ಏನ್ಬಿಟ್ರು ಅಂತ.
ಆಮೇಲೆ ಅವರು ಹಾಕಿ ಜೈಲಿಗೆ ಹಾಕಿ ಅವರೆಲ್ಲ ಈಚೆ ಬಂದಿದ್ರು. ಸರಿ ರಿಪೇರಿ ಮಾಡಿಬಿಟ್ಟಿದ್ದೆ, ಅವ್ರಿಗೆಲ್ಲ ಬುರುಡೆ ಬೋಳಿಸಿ ಏನೇನೋ ಮಾಡಿ ಎಲ್ಲ ಅದಕ್ಕೊಂದು ಎಲಿಗೇಷನ್ ಎಲ್ಲ ಮಾಡಿದರು. ಅಟ್ ಓವರ್ಕಮ್. ಇವ್ರು ಯಾರಾದರೂ ಏನಾದರೂ ಮಾಡ್ತಾವ್ರ ಕಿತಾಪತಿ, ನನ್ನ ತಲೆಗೆ ಬಂದದ್ದು ಅದೇ. ಓಹೋ, ಇವನು ಯಾರೋ ಏನೋ ಮಾಡ್ತಾ ಇದ್ದಾರೆ, ಅಟೆನ್ಷನ್ ಡೈವರ್ಟ್ ಮಾಡಿ ಇನ್ನೇನೋ ಮಾಡೋಕೆ ಮಾಡ್ತಾವ್ರು ಇವರು, ಒಂದು ಸ್ವಲ್ಪ ಕ್ರಿಮಿನಲ್ಗಳಿವರು, ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಹುಷಾರಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದ್ಕೊಂಡು ನನ್ನ ತಲೆಯಲ್ಲಿ ಬಂತು. ಎಲ್ಲ ನೋಡಿಕೊಂಡು ಏನೂ ವಿಚಾರ ಮಾಡಲಿಲ್ಲ. ಇಲ್ಲಿ ಗೂಡಿತ್ತ, ಯಾವಾಗ ಹೋಯ್ತು, ಯಾವಾಗ ಮಾರಾಟ ಮಾಡಿದ್ರಿ, ಏನಾಯಿತು, ಏನು ಸಮಾಚಾರ ಏನು ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ.
ಹ್ಞೂ ಅಲ್ಲಿ ನಿಮಗೇನು ಸಿಗಲಿಲ್ಲ?
ಏನೂ ಸಿಗಲಿಲ್ಲ.
ಹ್ಞೂ
ಅಷ್ಟಕ್ಕೆ ಬಂದ್ಬಿಟ್ಟೆ ವಾಪಸ್ಸು. ಬಂದಾದ್ಮೇಲೆ ನಮ್ಮಲ್ಲಿ ಮಾದಯ್ಯ ಅಂತ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಇದ್ದರು, ಅವರು ಎಕ್ಸ್ಪೀರಿಯನ್ಸ್ಡ್ ಅವರು. ಮಾದಯ್ಯ ಒಂದು ಫೋನ್ ಬಂತು ರೀ, ಈ ಥರ ಅಲ್ಲಿ ಇವ್ರದ್ದು ಬ್ರೀಕ್ಸ್ ಒಳಗಡೆ ಒಂದು ಲೊಕೇಶನಲ್ಲಿ ಈ ಥರ ಹಂಗೆ ಆಗಿದೆ, ಸುಟ್ಟಾಕ್ಬಿಟ್ಟು ಒಳಗಡೆನೆ ಹಂಗೆ ಹಾಕ್ಬಿಟ್ಟು ಸುಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು. ಬಟ್ ಅಲ್ಲಿ ಇಟ್ಟಿಗೆ ಗೂಡೆ ಇಲ್ಲ ರೀ, ಏನೂ ಇಲ್ಲ, ಬೂದಿನೂ ಇಲ್ಲ, ಎಂಥದ್ದು ಇಲ್ಲ ಹಾಗೆ. ಅಯ್ಯೋ ನನಗೂ ಬಂದಿತ್ತು ಅಂದರು ಅವರು. ಆವಾಗ ನನಗನ್ನಿಸ್ತು, ನನಗೆ ಬಂದಿರೋ ಕಾಲ ಅವ್ನು ಮಾಡೋ ಅವಶ್ಯಕತೆ ಇರಲಿಲ್ಲ. ನನಗೆ ಬಂದಿರುವಂಥದ್ದು ಸ್ಪೆಸಿಫಿಕ್ಕಾಗಿ ಯಾರಾದರೂ ಮಾತಾಡಿದರೆ ಟಾರ್ಗೆಟ್ ಮಾಡಿ ಅವ್ರಿಗೆ ಮಾತಾಡ್ತಿರ್ಲಿಲ್ಲ ಮಾದಯ್ಯರ್ಗೆ, ಯಾಕೆಂದರೆ ಅವ್ರು ಮಾಡಿರಲಿಲ್ಲ, ರೌಡಿಗಳ ವಿರುದ್ಧ ಕೆಲಸ ಮಾಡಿರಲಿಲ್ಲ, ನಾನು ಮಾಡಿದ್ದವನು. Something reason, something fishy about this ಅಂಥೇಳಿ ಸುಮ್ಮನೆ ಹಂಗೆ ಇದ್ದೆ. ಇನ್ನೊಂದು 3 ಡೇಸ್ ಬಿಟ್ಕೊಂಡು ನೀವು ಹೋಗಿದ್ರಿ ವಾಪಸ್ ಬಂದ್ಬಿಟ್ರಿ ಅಂತ. ಏ ಈ ನನ್ನ ಮಗ ಎಲ್ಲಿದ್ದಾನೆ, ಯಾವ ಬೂತಿಂದ ಮಾಡಿದ್ದಾನೆ, ಅವ್ನು ಹಿಡ್ಕೊಬರ್ಬೇಕಲ್ಲ ಅವನಿಗೆ, ಯಾಕೆ ಚಾಪ್ಟರ್ ಕ್ಲೋಸ್ ಆಗೋದು ಪೂರ್ತಿ ಗೊತ್ತಿರ್ತದಲ್ಲ ಅವನಿಗೆ.
ಓಕೆ.
ನಾನು ಅಲ್ಲಿಗೆ ಹೋದೆ. ಓಹೋ ಇವನಿಗೆ ಅಲ್ಲ, ಅವ್ನು ಯಾವ ಬೂತಲ್ಲಿ ಮಾಡಿದ್ದಾನೆ ಇಮ್ಮಿಡಿಯೇಟಾಗಿ ಪತ್ತೆ ಮಾಡ್ಕೊಂಡು ಅವ್ನು ಯಾರು ಮಾಡ್ದವನು ಇವನಿಗೆಲ್ಲ ಗೊತ್ತಿದೆಯಲ್ಲ, ಅವನು ಯಾರು ಮಾಡಿದ್ದಾರೆ, ಯಾರವರು, ಏನು ಅಂತ ಗೊತ್ತಿರ್ತದೆ. ನಾವು ಮೂಲಕ್ಕೆ ಕೈ ಹಾಕೋಣ, ಮತ್ತದು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಮತ್ತು ವಾಪಸ್ಸು ನಮ್ಮ ಪೊಲೀಸ್ ಕರೆದು, ರೇ ಇಂಥದ್ದೊಂದು ಬೂತ್ ಫೋನ್ ಬಂದಿದೆ ಇಮಿಡಿಯೇಟಾಗಿ ಕುಂದಲಹಳ್ಳಿಯಿಂದ, ಇಮಿಡಿಯೇಟಾಗಿ ಹೋಗಿ ಅಲ್ಲಿ ಯಾರು ಬಂದರು ಏನು ಸಮಾಚಾರ ಹೋಗಿ ಅಂತ ಅಂದ್ಬಿಟ್ಟು ಅಂತ ತಕ್ಷಣವೇ ಆಯಿತು. ಅಲ್ಲಿ ಹೋಗಿ ಎಲ್ಲ ವಿಚಾರ ಮಾಡ್ಕೊಂಡು ಎಲ್ಲ ಬಂದರು, ಏರು ಸಿಕ್ಕಲಿಲ್ಲ ಸರ್. ಇಲ್ಲ ಸರ್, ಯಾರೋ ಬಂದು ಮಾಡಿಬಿಟ್ಟು ಅವ್ರು ಇಷ್ಟು ಉದ್ದ ಲಿಸ್ಟ್ ತಗೊಬಂದು ಕೊಟ್ಟ ನನಗೆ. ಅದು ಬತ್ತ ಸಾರ ಬತ್ತದಲ್ಲ, ಮಾರೋ ಮಾಡಿಬಿಟ್ಟು ಹೋಗಿರು ಲಿಸ್ಟ್ನೆಲ್ಲ. ನೋಡಿದೆ, ಏನು ನೋಡೋದದ, ಅಯ್ಯೋ ಹೌದಾ ಹೆಂಗಾಯ್ತಲ್ಲ. ಆಮೇಲೆ ನೋಡಿ ಹೆಂಗೆ ಸರ್, ಇನ್ನೊಂದು ಸರಿ ಫೋನ್ ಮಾಡಿ ಏನು ಹೇಳ್ತಾನೆ, ನೀವು ನಮ್ಮನೆ ಹಿಡಿಗೆ ನೋಡ್ತೀರಲ್ಲ ಸರ್ ಅಂದ. ಏನು ಮಾಡೋದು ಹೇಳಿ ಮತ್ತೆ,
ಒಳ್ಳೆ ಕ್ಯಾರೆಕ್ಟರ್. ಓಕೆ.
ನಮ್ಮನ್ನೇ ಹಿಡಿಗೆ ನೋಡ್ತಿರಲ್ಲ ಸರ್ ಅಂದೆ. ಇವನು ಯಾರೋ ಪ್ರಳಯ ಅಂತಕಾರ, ಇವನು ಎಲ್ಲ ಫಾಲೋ ಮಾಡ್ತಾವನೆ ಅಂದರೆ ಏನೋ ಸಮಥಿಂಗ್ is behind, ಏನು ಈ ಮನುಷ್ಯನ ಏನಾರ ಕೈವಾಡ ಇದೆಯಾ?
ಪ್ರೊಟಗನಿಸ್ಟ್ ಶಿಫ್ಟ್ ಆಗ್ಬಿಟ್ಟಲ್ಲ.
ಇವನೇ ಪ್ರೊಟಗನಿಸ್ಟ್.
ಅವನೇ ಪ್ರೊಟಗನಿಸ್ಟ್.
ಓಕೆ.
ಅವ್ರು ಬಂತು. ನಾನು ಕೇಳಿದೆ, ಅಯ್ಯೋ ಯಾರ ನೀವು ಹೋದಾಗ ಯಾರ ಇದ್ರೇನ, ಅಕ್ಕಪಕ್ಕ ಯಾರ ಇದ್ರೆ ಸರ್ ಯಾರು? ಮತ್ತು ಅವನು ನೀವು ಓದದ್ದೆಲ್ಲ ಹೇಳ್ತಾವನಲ್ಲಯ್ಯ, ನಿಮ್ಮನ್ನೇ ಹಿಡಿಗೆ ಬಂದ ಅಂದರೆ ನೀವು ನೋಡಿದೇನೆ ಹೋಗಿದ್ರುದಾ, ನೀವು ಹೋಗಲ್ಲ ಹೋಗ್ಬಿಟ್ಟು ಅಲ್ಲೇ ಪೊಲೀಸ್ನವು ಯಾರೋ ಬಂದಿದ್ರು ಅಂತ ಕೇಳಿದ್ರಿ, ಗೊತ್ತಾಗಿದೆ.
ಹ್ಞೂ
ಹೌದಾ ಸರ್?
ಆಮೇಲೆ ಏನು ಮಾಡೋದೀಗ, ಈ ಮನುಷ್ಯನ ಹಿಡ್ಕೋಬೇಕಲ್ಲ, ಗೊತ್ತಾಗ್ತದಲ್ಲ, ಗೊತ್ತಾದ್ರೇ ಇದು ಇಲ್ಲ, ಇದಿಲ್ಲ ಅಂದರೆ ಇದು ಎಂಡ್ ಮಾಡೋಕ್ಕಾಗಲ್ವಲ್ಲ ಅಂತ ಅಂದ್ಬಿಟ್ಟು ಬರಲಿ ಇನ್ನೊಂದು ಸಾರಿ ನೋಡೇ ಬಿಡೋಣ, ಇನ್ನೊಂದು ನೋಡೋಣ, ಹೊಸ ಪ್ರಯೋಗ ಮಾಡೋಣ, ಪತ್ತೆ ಮಾಡೋಣ. ಅದು ನನಗೆ ಬೇರೆ ಕೇಸಲ್ಲಿ ಹೆಲ್ಪ್ ಆಯ್ತು. ಆಮೇಲೆ ಇನ್ನೊಂದು ಕೇಸಲ್ಲಿ ಇದು ಮಾಡಿದ್ನಲ್ಲ, ಇನ್ನೊಂದು ಕೇಸಲ್ಲಿ ಹೆಲ್ಪ್ ಆಯಿತು. ಫೋನ್ ಬಂತು, ಸರ್ ನೀವು ಪತ್ತೆ ಮಾಡಲ್ಲ ಸರ್, ಸರ್ ನೀವೇನು ಸರ್ ಆ ರೌಡಿಗಳಿಗೆಲ್ಲ ಹಂಗೆ ಮಾಡಿದ್ದೀರಿ, ಏನು ಸರ್ ಮಾಡಿದ್ದು ಸರ್, ನೀವು ಒಳ್ಳೆಯವ್ರು, ನೀವು ಪತ್ತೆ ಮಾಡೇ ಮಾಡ್ತೀರಿ ಸರ್ ನೀವು ಅಂದ. ನೀವು ಬಾಪ್, ನಾನು ಅವ್ನು ಮೆತ್ತಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾತಾಡೋಕ್ಕೆ ಪ್ರಾರಂಭ ಮಾಡಿದೆ. ಯಾಕಂದ್ರೆ ಅಕ್ಕಪಕ್ಕದವ್ರು ಯಾರು ರೆಕಗ್ನೈಸ್ ಆಗಲಿ ಇವನು, ಇಲ್ಲ ಪಟಕಂತ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ರೆ ನೋಡೋಕೆ ಮುಖ ರೆಕಗ್ನಿಷನ್ ಬೇಕಲ್ಲ. ತುಂಬ ಅವ್ನು ನಾವು ಸ್ವಲ್ಪ ಎಂಗೇಜ್ ಮಾಡಿಕೊಂಡು ಹಿಂಗೆ ಮಾತಾಡ್ತಾ, ನೀವು ಒಳ್ಳೆಯ ಇನ್ಫಾರ್ಮೇಷನ್ ನನ್ಗೆ ಅದು ಯಾರು ಏನು ಅಂತ ಒಂದು ಸ್ವಲ್ಪ ಲೀಡ್ ಮಾಡಪ್ಪ, ನಂಗೆ ಹೇಳ್ಬಿಟ್ರೆ ಸಾಕಿಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳಿ. ಈಗ ಅಲ್ಲಿ ಏನಿಲ್ಲ, ಒಳಗಡೆ ಹೋದಾಗ ಅಲ್ಲಿ ಎಲ್ಲ ಹೊಟ್ಟೋಗ್ಬಿಟ್ಟಿದೆ, ಬೇಕು ಏನು ಒಂಚೂರು ಸಿಗ್ತಾ ಇಲ್ಲ, ಏನೂ ಇಲ್ಲ, ನಿನ್ಗಿಷ್ಟು ಗೊತ್ತಿರೋದು ಸ್ವಲ್ಪ ಯಾರು ಅಂತ ಹೇಳ್ಬಿಟ್ರೆ ನಮಗಿನ್ನೂ ಭಾಳ ಸುಲಭ ಆಗುತ್ತೆ ಹಾಗೆ ಹೇಗೆ ಅಂತ ಅಂದ್ಬಿಟ್ಟು ಅಂತ. ನನಗೆ ಗೊತ್ತಿರೋದು ಅಷ್ಟೇ ಸರ್, ದೇವರಾಣೆ ನನಗೇನು ಗೊತ್ತಿಲ್ಲ ಸರ್. ಅದರೊಳಗಡೆ ಒಬ್ಬ ಮನುಷ್ಯನ ಸುಟ್ಟಾಕಿರೋದು ಹಾಕಿದ್ದಾರೆ ಅನ್ನೋದು ಅಷ್ಟೇ ಗೊತ್ತು, ಬೇರೆ ಇನ್ನೇನು ನಂಗೆ ಗೊತ್ತಿಲ್ಲ, ಕೇಳಬೇಡಿ ಸರ್ ನನ್ನನ್ನು ಅಂದ. ಅವನು ಹೇಳ್ತಾ ಇರುವಂಥ ವಾಯ್ಸ್ ನೋಡಿದಾಗ ಅವ್ನಿಗೆ ಅಷ್ಟೇ ಗೊತ್ತಿದೆ ನಂಗೆ ಅನ್ನಿಸ್ತು.
ಓಕೆ.
ಬಟ್ ನಾನು ಮುಂದುವರೆದು ಏನು ಮಾಡಿದೆ, ಸುಮ್ಮನೆ ಇರಲಿಲ್ಲ ನಾನು. ತಕ್ಷಣ ಇಮಿಡಿಯೇಟಾಗಿ ಎತ್ಕೊಂಡೆ ಫೋನ್ನ. ಎತ್ಕೊಂಡು ತಕ್ಷಣ ವಾಪಸ್ ರಿಂಗ್ ಮಾಡಿದೆ ಫೋನ್ಗೆ. ರಿಂಗ್, ಹಲೋ, ಯಾರಿಗೆ ಬೇಕು, ಯಾರಿಗೆ ಬೇಕು, ಯಾರು? ನಾನು ಅಂಗಡಿಯವರು, ಅಂಗಡಿಯವರು ಅಂತ. ಅವನು ಅಲ್ಲಿ ಹೋಗ್ತಾವನಲ್ಲ ಮನುಷ್ಯ, ಈಗ ಫೋನ್ ಮಾಡಿಬಿಟ್ಟು ಅವನೊಂದು ಮಗು ಕಿಡ್ನ್ಯಾಪ್ ಮಾಡಿಬಿಟ್ಟು ಇಟ್ಕೊಬಿಟ್ಟಿದ್ದಾನೆ, ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಇದ್ದಾನೆ, ನಿನಗೊಂದಷ್ಟು ದುಡ್ಡು ಕೊಡ್ತೀನಿ ಮಾರಾಯ, ಒಂದು 10,000 ರೂಪಾಯಿನ ಅವನ ಅಲ್ಲಿ ಅಕ್ಕಪಕ್ಕ ಸೇರ್ಕೊಂಡು ಹಿಡಿದಿಟ್ಕೊಬಿಡ್ತೀರಾ ನೀವು ಅಂತ ಅಂದೆ. ರಾಪ್ ಅಂತ ಹಂಗೆ ಹೇಳಿ ತಕ್ಷಣ ಫೋನ್ ಬಿಸಾಕ್ಬಿಟ್ಟಿದೆ, ರಾಪ್ ಅಂತ ಎತ್ಕೊಂಡ್ ಕೂತ್ಕೊಬಿಟ್ಟಿದ್ದ ಅಂತ.
ಹೌದಾ? ಹ್ಞೂ.
ಆಮೇಲೆ ಹೋದ ಅವ್ರು, ಸರ್ ಬನ್ನಿ ಸರ್ ಬನ್ನಿ ಸರ್. ಅಷ್ಟೊತ್ತಿಗೆ ಇಮಿಡಿಯೇಟಾಗಿ ನಾನು ಪೊಲೀಸ್ ಕೂರಿಸ್ಕೊಂಡು ಇಮಿಡಿಯೇಟಾಗಿ ಬಂದೆ. ಕೂತ್ಕೊಂಡಿದ್ದ. ಕೂತ್ಕೊಂಡ ತಕ್ಷಣವೇ ನೋಡ್ಬಿಟ್ಟು ನಗ್ತಾವನು, ನನಗೆ ಗೊತ್ತಾಗೋದು, ನೋಡಿದ್ದ ನನ್ನನ್ನು ಅವನು. ಸರಿ ಬಾಯ್ಲಿ ಅಂತ ಹೇಳಿದೆ. ಏನು ಇಲ್ಲಿ ನನ್ನ ಹೆಸರು ಮಂಜುನಾಥ್ ಅಲ್ಲ ಸರ್ ಅಂದ. ಅವನು ಯಾಕಂದ್ರೆ ಮಂಜುನಾಥ್ ಅಂತ ಹೇಳ್ತಿದ್ನಲ್ಲ, ಬೇರೆ ಹೆಸರು ಅವನು. ಬಾ ಅಂತ ಕೂರಿಸ್ಕೊಂಡು ಅವನಿಗೆ ಮತ್ತೆ ಜೀಪ್ ತೋರಿಸ್ಕೊಂಡು ಕರ್ಕೊಂಡು ಹೋದ್ವಿ ಸ್ಟೇಷನ್ಗೆ. ಹೇಳು, ಯಾಕೆ ಹಿಂಗೆ ಫೋನ್ ಮಾಡ್ತಾ ಇದೀಯ ನೀನು, ಏನು ಕಾರಣ ಏನು, ಯಾಕೆ, ಎಲ್ಲಿ ಬಾ ನೀನು ತೋರ್ಸಪ್ಪ ಯಾವುದದು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ಇಲ್ಲ ಸರ್, ನಾನಿಂಥ ಒಂದು ಆಕ್ಸಿಜನ್ ಆಫ್ ಇಂಡಿಯಾ ಒಂದಿದೆ, ಅದರಲ್ಲಿ ನಾನು ಕೆಲಸ ಮಾಡ್ತೀನಿ. ಆ ಕೆಲಸ ಮಾಡುವಾಗ ಬೇಕಾದಾಗ ನನ್ನ ಪಕ್ಕದಲ್ಲಿರ್ತಕ್ಕಂಥವ್ನು ಇಂಥದ್ದೊಂದು ಮರ್ಡ್ರಾಗಿತ್ತು, ಸುಟ್ಟಾಕ್ಬಿಟ್ರು ಒಳಗಡೆಗೆ, ಅದರೊಳಗಡೆ ಅಂತ ನಂಗೆ ಹೇಳಿದೆ ಸರ್. ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ಹಿಡಿಬೋದೇನೋ, ಯಾರನ್ನೋ ಸಾಯಿಸ್ಬಿಟ್ಟಿದ್ದಾರೆ ಅಂತ ಫೋನ್ ಮಾಡಿದೆ ಸರ್. ಅದು ಬಿಟ್ಟರೆ ಬೇರೆ ಬೇಕಾದ್ರೆ ಅವ್ನು ಕರ್ಕೊಂಡೋಗಿ ತೋರಿಸ್ತೀನಿ ಬನ್ನಿ ಸರ್ ಅಂದ. ಅವ್ನು ಕರ್ಕೊಂಡು ಬಂದ್ವಿ ನಾವು ಅವನಿಗೆ. ನಿನ್ಗೆ ಯಾರು ಹೇಳ್ದವರು ಏನು, ಯಾರು ಸರ್ ನಾನು ಅಲ್ಲಿ ಕುಂದಳ್ಳಿ ಹತ್ರ ಹೋಗ್ತೀನಿ, ಅಂಗಡಿ ಹತ್ರ ಹೋದಾಗ ಅದೇನೋ ಅಲ್ಲೊಂದು ಮರ್ಡರ್ ಆಗ್ಬಿಟ್ಟಿತ್ತಂತೆ, ಸುಟ್ಟಾಕ್ಬಿಟ್ರಂತೆ ಅಂತ ಮಾತಾಡ್ಕೋತಿದ್ರು ಸಾರ್. ಇಟ್ನಲ್ಲ ಅವ್ನು ಡೈನಾಮೈಟ ನಮ್ಮ ತಲೆಗೆ ಅಂಥೇಳಿ ಹಿಂಗೆ ಒಬ್ಬರಿಂದ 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 ತಲೆಗದು ಒಂದು ಮರ್ಡರ್ ಆಗಿ ಹಂಗೆ ಆಗಿ ನಮ್ಮ ಹತ್ರ ಬಂದು ಹಂಗೆ ಉಳ್ಕೊಬಿಡ್ತು.
ಹ್ಞೂ ಹ್ಞೂ
ಅದಾದಮೇಲೆ ಒಂದು 15 ಡೇಸ್ ಆದಮೇಲೆ ಒಂದು ಬಾವಿನಲ್ಲಿ ಸ್ಕೆಲಿಟನ್ಗಳು ಸುಟ್ಟಿರೋ ಮೂಳೆಗಳೆಲ್ಲ ಆ ನೀರು ಖಾಲಿ ನೀರು ಹೊಟ್ಟೋಗ್ಬಿಟ್ಟಿತ್ತಲ್ಲ, ಆ ಬಾವಿನಲ್ಲಿ ಸಿಕ್ಕಿರ್ತಕ್ಕಂಥದ್ದು ಯಾರೋ ನೋಡ್ಬಿಟ್ಟು ಸಾರ್ ಏನೋ ತಲೆಬುರುಡೆ ಎಲ್ಲ ಒಳಗೆ ಬಿದ್ದದೇನು ಅಂತದ್ದು ಇನ್ಫಾರ್ಮೇಷನ್ ಬಂತು.
ಹ್ಞೂ ಅಲ್ಲೇ ಅದೇ ಸುತ್ತಮುತ್ತ
ಒಂದು ಸ್ವಲ್ಪ ಒಂದು ಇಟ್ಟಿಗೆ ಗೂಡಿಂದ ಒಂದು 100-150 ಮೀಟ್ರ್ ಆ ಕಡೆ ಸೈಡು ಒಂದು ನೀಲಗಿರಿ ತೋಪೊಳಗಡೆ. ಅವಾಗ ಹೋಗಿ ನೋಡ್ತೀವಿ ನಾವು, ಸುಟ್ಟಿರುವುದಲ್ಲ ಅದು, ಸುಟ್ಟಿದ್ರೆ ಎಲ್ಲ ಕಂಪ್ಲೀಟ್ ಸಣ್ಣ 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 ಇದಾಗ್ಬಿಡುತ್ತೆ. ಮನುಷ್ಯ ಯಾವತ್ತೋ ಹೊಡೆದು ಇಲ್ಲ ಅವನು ಇಲ್ಲ ಕೊಳ್ತೋಗ್ಬಿಟ್ಟು ಬಾಡಿ ಡಿಕಂಪೋಸ್ ಆಗಿಬಿಟ್ಟು ಆಗಿದ್ದಾಗ ತಂದು ಅಲ್ಲಾಕ್ಬಿಟ್ಟಾಗ ಏನಾಗುತ್ತೆ, ಬೇಗ ಡಿಕಂಪೋಸ್ ಆಗಿ ಸ್ಕೆಲಿಟನ್ ಮಾತ್ರ ಸಿಕ್ಬಿಡುತ್ತೆ ನಮಗದು, ಬೇರೆ ಇನ್ನೇನು ಆಗಲ್ವಲ್ಲ.
ಹ್ಞೂ ಹ್ಞೂ
ಆಮೇಲೆ ಏನಾಗೋಯ್ತು, ನೋಡ್ತೀವಿ ಒಳಗಡೆ ಎಲ್ಲ ನೋಡ್ದೋ, ಬಟ್ ನಮಗೆ ಇಳಿಬೇಕಾದಾಗ ಗೊತ್ತಾಯಿತು ಅದು ಆ ಬಾಡಿ ಅದಿದೆಯಲ್ಲ, ನೋಡಿದಾಗ ತಲೆ ಬುರುಡೆ ಎಲ್ಲ ಕಲ್ಲು ಥರ ಕಾಣಿಸ್ತಾ ಇತ್ತು, ಕಲ್ಲದು. ಆಮೇಲೆ ಒಳಗಿಳಿದು ಸರ್ ಎಲ್ಲ ಇದೆ, ಇಲ್ಲಿಂಗಿಲ್ಲ, ಇಷ್ಟಿಲ್ಲ, ಇಷ್ಟಿಲ್ಲ,
ಓ, ತಲೆ ಬುರುಡೆ ಮಾತ್ರ ಇಲ್ಲ,
ಬುರುಡೆ ಇಲ್ಲ, ಈ ಕೈ ಇಲ್ಲ, ಇವು.
ಹಾಂ ಹಾಂ ಹಾಂ
ಸರಿ ಆಯಿತು, ಮೇಲ್ಕೆಲ್ಲ ಎತ್ಕೊಂಡ್ವಿ, ಎಲ್ಲ ಆಯಿತು, ತೊಗೊಂಡು ಬಂದು ಪೋಸ್ಟ್ ಮಾರ್ಟಮ್ಗೂ ಕಳಿಸ್ವಿ. ನಮ್ಮ ಮಹಾದೇವನ್ ಸಾಹೇಬ್ರಂತ ಇದ್ದರು ಸರ್ಕಲ್ ಇನ್ಸ್ಪೆಕ್ಟ್ರು. ಹೌದಾ ಉಮೇಶ್ ಸರ್ ಏನೋ ಹಿಂಗಿದೆ ಸರ್, ಮರ್ಡ್ರ್ ಅಂತ ಹೆಂಗಂತೀಯ ಇದನ್ನು? ಇಲ್ಲ ಮರ್ಡ್ರಲ್ಲ, 176 ಅಂತ ಅಂದರೆ ಏನೋ ಸಸ್ಪಿಷನ್ ಅಬೌಟ್ this skeleton ಅಂತ ಅನ್ನುವಂಥದ್ರಲ್ಲಿ ಒಂದು ಕೇಸ್ ಮಾಡ್ಕೊ, then you sent it to this post mortem ನೋಡೋಣ ಅಂತ. ಅಲ್ಲಿ ಹೋದಾಗ ಇದನ್ನ ಚಾಪ್ ಮಾಡಿದ್ದಾರೆ,
ಹ್ಞೂ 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 ಕಟ್ ಮಾಡಿದ್ದಾರೆ,
ಕಟ್ ಮಾಡಿದೆ.
ಕಟ್ ಮಾಡಿದ್ದಾರೆ, ಕೈನ ಕಟ್ ಮಾಡಿದ್ದಾರೆ, ಇದನ್ನು ಕಟ್ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಟ್ಟರು.
ಕೈನ ಕಟ್ ಮಾಡಿಬಿಟ್ಟಿದ್ದಾರೆ.
ಈ ಕಟ್ ಮಾಡಿದ್ದಾರೆ ಅಂದರೆ 302 ಮರ್ಡರ್ ಮಾಡಬೇಕಲ್ಲ, 302 ಕೇಸ್ ರಿಜಿಸ್ಟರ್ ಮಾಡಬೇಕಲ್ಲ ಅದನ್ನು. ಆಮೇಲೆ ಕೊನೆಗೆ ಏನಿದು, ಆಮೇಲೆ ಹೇಳಿದೆ ನಾನು, ಸರ್ ಹೌದಾ, ಅವರು ಎಕ್ಸ್ಪೀರಿಯನ್ಸ್ಡ್ ಅಲ್ಲ, 25 ವರ್ಷ ಆಗಲೇ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿತ್ತು, promotion due for ACP promotion ಇತ್ತು. ಫೋನ್ ಮಾಡಿ, ಏ ನೋಡಯ್ಯ ನಿಂಗೆ ಗೊತ್ತಲ್ಲ ಮಾಯಮಂತ್ರಕ್ಕೆಲ್ಲ ಕತ್ತರಿಸ್ಬಿಡ್ತಾರೆ ಕಣಯ್ಯ ಅಂತ. ನನಗೆ ಅವರಂದದ್ದು ತಲೆಗೆ ಹೋಗಲೇ ಇಲ್ಲ ನನಗೆ. ಅದನ್ನು ಇಟ್ಕೋತಾರೆ, ಅದನ್ನು ಬಳಸ್ತಾರೆ, ಅದಕ್ಕೋಸ್ಕರ ಹಿಂಗೆ ಎತ್ತು ಬಿಡ್ತಾರೆ ಅಂತ. ನಾನು ಅದು ತಲೆಗೆ ಅದನ್ನ ತಗೊಳ್ಳೇ ಇಲ್ಲ. ನಾನು ಅದನ್ನ ಹೆಂಗಾಯ್ತಿದು, ನಾನು ಒಂದು ವಾರ ಹೇಳ್ತಾನೆ ಇದ್ದೀನಿ ಸರ್, ಇಲ್ಲ ಒಂದು ಇದು ಮರ್ಡ್ರೆ ಏನೋ ಆಗಿರ್ಬೋದು ಸರ್, ಒಂದು FIR ಹಾಕೊಬಿಡ್ತೀನಿ ನಾಳೆ ದಿವಸ, ಸುಮ್ಮನೆ ಯಾಕೆ ಕಾಂಪ್ಲಿಕೇಶನ್ ಆಗುತ್ತೆ ಸರ್, ಸಿಕ್ಕಿದ್ರೆ ಸಿಕ್ತು, ಸಿಗಲಿಲ್ಲ ಅಂದರೆ ನಾವು ಸಿಗಲಿಲ್ಲ ಅಂತ ಇದು ಮಾಡಿಬಿಡ್ಬೋದಲ್ಲ ಸರ್ ಅಂತ.
ಅಲ್ಲ, ನೀನು ಲಾಜಿಕಲ್ಲಿ ಎಂಡಿಗೆ ಬರಲಿಲ್ವಲ್ಲ ನೀನು, ಏನಾದರೂ ಈ ಥರದ್ದು ಆಗಿರ್ಬೋದು, ಮರ್ಡ್ರ ರಿಜಿಸ್ಟರ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ, ನಾನೇನು ಬೇಡ ಅಂತ ಹೇಳಲ್ಲ. ಬಟ್ ಇದು ಯಾರ್ದು ಏನು ಎಲ್ಲಿಂದ ಬಂತು ಅಂತ ಅನ್ನೋದು ಒಂದು ಸ್ವಲ್ಪ ಈ ಇದರೊಳಗಡೆ ನೀನು ಇನ್ವೆಸ್ಟಿಗೇಷನ್ ಮಾಡು ಅಂತ ನನಗೆ ತಗೊಂಡು ಹೋದರು ಆಗ. ಆಮೇಲೆ ಕೊನೆಗೆ ಅದೊಂದು ಮರ್ಡರ್ ಕೇಸಾಗಿ ಯಾರು ಇವರು ಸುಟ್ಟಿರಲಿಲ್ಲ ಅದನ್ನ. ಆ ನನ್ನ ಮಗ ಈ ಇಟ್ಟಿಗೆ ಗೂಡೊಳಗಡೆ ಒಬ್ಬ ಮನುಷ್ಯ ಕೆಲಸ ಮಾಡ್ತಿದ್ದಲ್ಲ, ಆ ಒಂದು ಸಣ್ಣ ಹುಡುಗಿ 13 ವರ್ಷದ ಹುಡುಗಿನ ತಗೊಂಡೋಗ್ಬಿಟ್ಟು ರೇಪ್ ಮಾಡಿಬಿಟ್ಟಿದ್ದ. ಅವನೇನು ಮಾಡಿಬಿಟ್ಟಿದ್ದ, ತಗೊಂಡೋಗಿ ಅಲ್ಲಿ ಒಂದು ಕಡೆ ಹಳೆ ಇಟ್ಟಿಗೆ ಗೂಡಿತ್ತು, ಅದ್ರ ಒಳಕ್ಕೆ ಹಾಕ್ಬಿಟ್ಟಿದ್ದ, ಎಲ್ಲ ಮುಚ್ಚಿಬಿಟ್ಟು ಕಂಪ್ಲೀಟ್ ಅಂದರೆ ಈ ಹುಡುಗಿಗೆ ರೇಪ್ ಮಾಡಿದ್ನಲ್ಲ, ಮಗಳಿಗೆ ಇಟ್ಟಿಗೆ ಗೂಡಲ್ಲಿ ಕೆಲಸ ಮಾಡ್ತಾ ಇರುವಂಥ ಗಂಡ ಹೆಂಡತಿ ಮಗಳಿದ್ರು, ಈ ಮಗಳಿಗೆ ರೇಪ್ ಮಾಡಿಬಿಟ್ಟಿದ್ದ ಅವನು.
ಯಾರನ್ನ ಒಳಗೆ ಹಾಕ್ಬಿಟ್ಟಿದ್ದೆ ಸರ್? ಹ್ಞೂ ಹ್ಞೂ ಓಕೆ, ಒಬ್ಬ ವ್ಯಕ್ತಿ
ರೇಪ್ ಮಾಡಿದ್ದ. ರೇಪ್ ಮಾಡಿರೋದು ಗೊತ್ತಾಗೋಯ್ತು, ಅವನು ಏನೂ ಮಾಡೋಕೆ ಹೋಗಲಿಲ್ಲ, ಏನೂ ಹೇಳಲಿಲ್ಲ, ಮಾಡಿದಾನೆ ಅಂತ ಗೊತ್ತಾಯಿತು, ಸಾಯಿಸ್ದ. ಸಾಯಿಸಾದ್ಮೇಲೆ ಹಳೆ ಇಟ್ಟಿಗೆ ಗೂಡಿತ್ತೊಂದು, ಅದು ಅರ್ಧಂಬರ್ಧ ಇದಾಗಿ ಬೆಂದು ಬಿಚ್ಚಿದೆ, ಅದಕ್ಕೆ ತಗೊಂಡು ಹೋಗ್ಬಿಟ್ಟು ಮುಚ್ಚಿಬಿಟ್ಟ. ಮುಚ್ಚೆಲ್ಲ ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಆದಮೇಲೆ ಚೆನ್ನಾಗಿ ಕೊಳ್ತೋಗ್ಬಿಡ್ತು ಒಳಗಡೆ ಪೂರ್ತಿ. ಅದಾದಮೇಲೆ ಎಲ್ಲ ಅದಾದಮೇಲೆ ಏನು ಮಾಡಿದೆ, ಎಲ್ಲ ಎತ್ಕೊಂಡಿದ್ದೆ, ನೀಟಾಗಿ ಎತ್ಕೊಬಂದು ಅದನ್ನ ತಗೊಬಂದು ಬಾವಿ ಬಿಸಾಕ್ಬಿಟ್ಟ.
ಬಾವಿಗೆ ಬಿಸಾಕ್ತ. ಓಕೆ. ಹ್ಞೂ ಬುರುಡೆ, ತಲೆ ಬುರುಡೆ ಮತ್ತು ಕೈ.
ಅದು ನೀನೇನು ಮಾಡಿದೆ ಇದನ್ನ ಅಂತ ಸರ್, ಒಳಗೆ ನುಗ್ತಿರ್ಲಿಲ್ಲ.
ಹ್ಞೂ
ಫಸ್ಟ್ ಯೋಚನೆ ಮಾಡಿದೆ ಇವೆಲ್ಲ ಕಟ್ ಮಾಡ್ಬಿಡೋಣ ಅಂತ ತಲೆ ಮತ್ತು ಇವೆರಡು ಕಟ್ ಮಾಡಿದೆ. ಕಟ್ ಮಾಡಿಬಿಟ್ಟು ಇದು ಎತ್ಕೊಬಂದು ನಮ್ಮ ಇದ್ರೊಳಗೆ ಹಾಕ್ಬಿಟ್ಟೆ ಸರ್, ಉರಿತಿತ್ತಲ್ಲ ಅದನ್ನು ಉರಿತಿದ್ದ ನೋಡ್ತಿದ್ದಲ್ಲ, ಕೈ ಹಿಡ್ಕೊಬತ್ತಿದ್ದಲ್ಲ, ಅದು ಒಬ್ಬ ನೋಡ್ದ, ಕೈ ಹಿಡ್ಕೊಬಂದಲ್ಲ ಅವನು, ಹಿಡ್ಕೊಬತ್ತಿದ್ನಲ್ಲ ಅದನ್ನ, ಇದೇನು ಕೈ ಹಿಡ್ಕೊಬತ್ತವನಲ್ಲ ಅವನು ಅಂತ, ಅದನ್ನ ಏನು ಅಂತ ಒಳಗಾಕ್ಬಿಟ್ಟೆ, ಅವ್ನು ಗೊತ್ತಾಗ್ಲಿಲ್ಲ ಏನದು, ಏ ಸೌದೆ ಏನ್ಬಿಟ್ಟ ಅವನು.
ಹ್ಞೂ ಹ್ಞೂ
ಅದು ಅವನಿಗೆ ಯಾರನ್ನೋ ಸುಟ್ಬಿಟ್ಟ ಅವನೇ, ಇವನು ಇದ್ರೊಳಗಡೆ ಸುಟ್ಬಿಟ್ಟವನೇ, ಅಂದರೆ ಪೂರ್ತಿ ಮನುಷ್ಯನೇ ಸುಟ್ಟುಬಿಟ್ಟವನೇ ಅಂತ ಹಿಂಗೆ ಮೆಸೇಜ್ ಕ್ಯಾರಿ ಆಗಿ ಕ್ಯಾರಿ ಆಗಿ ಕ್ಯಾರಿ ಆಗಿ ಹಂಗೇ ಬಂದು ನನ್ನ ತಲೆ ತಿಂದು
ಓಹೋ. ಓಕೆ,
ಕೊನೆಗೆ ಕೇಸ್ ಗೊತ್ತಾಯ್ತು. ನಾನೇನು ಕೇಸ್ ಹೇಳಲಿಲ್ಲ ನಿಮ್ಗಿದ್ನ.
ನಿಮ್ಗೆ ಹೇಳಿಲ್ಲ ಸರ್, ನಂಗೆ ಹೇಳಿಲ್ಲ ಸರ್ ನೀವು.
ಹಾಂ, ಇವ್ರು ಜ್ಞಾಪಕ ಮಾಡಿದ್ದದ್ದು ನಂಗೆ ಇದಾಯಿತು.
ಅವನಿಗೆ ಇದು ಶಿಕ್ಷೆ ಮಾಡಿಸಿದ್ರ ಸರ್ ನೀವು?
ಆಮೇಲೆ ಇಲ್ಲ ಸರ್, ಕೇಸು ಕ್ವಿಟ್ ಆಗ್ಬಿಡ್ತಾ, ಕೇಸು ಆಗದೆ ಹೋಯ್ತು. ಏನು ಅಂತಂದರೆ ಒಂದು ಆ ಎವಿಡೆನ್ಸಸ್ಗಳು ಕಲೆಕ್ಟ್ ಮಾಡಾದ್ಮೇಲೆ ನಾವೆಲ್ಲ DNA ಮಾಡಿಸಿದ್ವಿ. ಅಂದರೆ DNA ಮಾಡ್ಸೋಕೆ ಏನು ಅಂತಾರೆ ಸಂಬಂಧಿಕರು, ಈಗ ರಿಲೇಷನ್ಸ್ಗಳೆಲ್ಲ ಇದ್ದು ಅದು ನಮ್ಗೆ ಡಿಲೇ ಆಗಿಬಿಡ್ತು. ಅಲ್ಲಿ ಅವನ್ನ ಪತ್ತೆ ಮಾಡಿ, ಅವನು ಯಾರು ಅಂತ ಪತ್ತೆ ಮಾಡಿ, ಸಾಯಿಸಿದ್ದವನು ಸತ್ತವನು ಯಾರು ಅಂದ್ಬಿಟ್ಟು, ಇವನು ಗೊತ್ತವನು ಹೇಳ್ದೆ ಹೋಗ್ಬಿಟ್ಟ ಅವನು.
ಅಂದ್ರೆ ಸತ್ತವನು ಯಾರು ಅಂತ ಯಾರಿಗೆ ಗೊತ್ತು ಈ ಮರ್ಡರ್ ಮಾಡ್ದವನಿಗೆ?
ಹಾಂ,
ಓಕೆ.
ಇವನಿಗೆ ಕರ್ಕೊಂಡೋಗಿದ್ನಲ್ಲ ಸರ್, ಏನು ಮಾಡಿದೆ ಅಂತ ಏನು ಮಾಡಿದ್ರು ಹೇಳ್ತಾ ಇಲ್ಲ. ಅವತ್ತು ಎಷ್ಟು ಕಷ್ಟ, ಅವ್ನಿಗೆ ಏರೋಪ್ಲೇನ್ ಹಾಕ್ಬಿಟ್ಟಿದ್ದೀನಿ. ಆವಾಗ ಯಾವುದೋ ಬೇರೆ ಹಳೆ ಕೇಸಲ್ಲಿ ಕಾಡ್ಗೋಡಿಗೆ ಹೋಗಿದ್ದು COD ಪೊಲೀಸರುಗಳು ಅಲ್ಲಿಂದ ಬಂದು ನಮ್ಮ ಸ್ಟೇಷನ್ಗೆ ಬಂದರು, ನಾನಿದ್ದೀನಿ ಅಂದ್ಬಿಟ್ಟು ಅಂತ. ನಂಗೆ ಗೊತ್ತಿಲ್ಲ, ಇದೇನಾರು ಹುಡಿಕೊಂಡು ಬಂದ್ಬಿಟ್ರಪ್ಪ, ಇದೇನೇ ಅವ್ರ ಕತೆ ಇವ್ರದ್ದು ಅಂತ. ನಾನು ಅವ್ನಿಗೆ ಹಾಕಿ ಹಗ್ಗಾಕ್ಬಿಟ್ಟಿದ್ದೀನಿ, ಅವನಿಗೆ ಹೇಳ್ತಾ ಇಲ್ಲ ಬುಡ್ಡಿ ಮಗ ಅವನು ಏನು ಮಾಡಿದ್ರು ಅಂತ. ಬೋಲೆ ಆಡ್ಕೊಂಡಿದ್ದ ಅವನು. ಆಮೇಲೆ ಅವನು ಡಿಲೇ ಆಗೋಗ್ಬಿಡ್ತು ನಮಗದು, ಅವನದು ಹೇಳುವಂಥದ್ದು ಯಾರವನು ಏನದು ಅನ್ಐಡೆಂಟಿಫೈ ಆಗ್ಬಿಡ್ತು ಬಾಡಿ.
ನಂಗೆ ಗೊತ್ತೇ ಇಲ್ಲ ಸರ್, ನಾನು ಮಾಡಿದ್ದೀನಿ, ಹಿಂಗೆ ಬಂದಿದ್ದ, ಎಲ್ಲೋ ಬಂದು ಸೇರ್ಕೊಂಡಿದ್ದ, ಯಾರೂ ಬಾಯಿ ಬಿಡೋರಿಲ್ಲ ನನ್ನ ಮಗಂದು, ಎಲ್ಲ ಓಡೋಗ್ಬಿಟ್ಟವ್ರೆ ಸರ್. ಇದಾದ ತಕ್ಷಣವೇ ಒಬ್ಬನೂ ಇಲ್ಲ ಇಟ್ಟಿಗೆ ಗೂಡಲ್ಲಿ ಕೆಲಸ ಮಾಡ್ತಿದ್ದವರು.
ಓಹೋ. Okay okay.
ಯಾರು ಮೆಸೇಜ್ ತಲುಪಿಸಿದ್ದಾರೆ ಹಿಂಗೆ ಮರ್ಡರ್ ಮಾಡ್ಬಿಟ್ಟು ಸುಟ್ಟಿರೋದು ಅಂತ ಗೊತ್ತಾದ ತಕ್ಷಣವೇ ಒಬ್ಬ ಪಿಳ್ಳೆ ಇಲ್ಲ ಇಟ್ಟಿಗೆ ಗೂಡಲ್ಲಿ. ಒಂದು 60-70 ಜನ ಕೆಲಸ ಮಾಡ್ತಿದ್ದವರು. ಆಮೇಲೆ ಓನರ್ ಹಿಡ್ಕೊಂಡು ಬಂದು, ಯಾರೇ ಅವರು, ಎಲ್ಲಿಂದ ಕರ್ಕೊಂಡು ಬಂದೆ, ಹಾಗೆ ಹೀಗೆ ಸರ್, ಇಲ್ಲ 6 ತಿಂಗಳಿಂದ ಅವನೇ ಬಂದು ಕೆಲಸ ಮಾಡ್ತಾವನು ಸರ್, ಎಲ್ಲಿ ಅವನೇನು ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಅಡ್ರೆಸ್ ಇಲ್ಲ, ಕುಲ ಇಲ್ಲ, ಗೋತ್ರ ಇಲ್ಲ, ಅಲ್ಲೊಂದು ಯಾವುದೋ ನಾಯಿ ಗುಡಿ ಒಂದು ಇದ್ದಂಗಿದೆ, ಅಲ್ಲಿ ಮಲಿಕೋತಾನ ಅವನು, ಯಾವ ಊರಿಂದ ಬಂದ, ಏನಾಯಿತು, ಏನು ಕತೆ. It took around about 6 months to identified that fellow.
ಹ್ಞೂ ಹ್ಞೂ.
ಅವನು ಅಲ್ಲೇ ಆ ಕಡೆ ಸೈಡ್ ಕಾಡುಗೋಡಿ ಇದೆಯಲ್ಲ, ಆ ಕಡೆ ಒಳಗಡೆ ಇದು ಬರುತ್ತೆ ಎಂಥದ್ದು ಒಂದು ಊರು ಒಳಗಡೆ, ಇದ್ರೊಳಗೆ ನಮ್ಮ ಹೊಸಕೋಟೆ ಲಿಮಿಟ್ಸು ಹಳ್ಳಿಯವನು. ಅವರು ಏನೋ ಪ್ರಾಪರ್ಟಿ ಡಿಸ್ಪ್ಯೂಟ್ನಲ್ಲಿ ಗಲಾಟೆ ಮಾಡಿಕೊಂಡು ಒಬ್ರಿಗೊಬ್ರು ಕಿತ್ತಾಡ್ಕೊಂಡು ಬಂದು ಅಲ್ಲಿಂದ ಬೇಜಾರಾಗ್ಬಿಟ್ಟು ಇಟ್ಕೆ ಕೆಲಸಕ್ಕೆ ಬಂದು ಸೇರ್ಕೊಬಿಟ್ಟಿದ್ದಾನೆ. ಇವರೆಲ್ಲ ಹೇಳೋದು ಮಾತಾಡು ಸರ್, ಅವನಿಗೆ ತಮಿಳು ಬಿಟ್ಟರೆ ಏನು ಭಾಷೆ ಬರಲ್ಲ, ಮಾತಾಡೋದು ಕನ್ನಡ. He diverted as this fellow.
ಓಹೋ. ಓಕೆ.
ಅವನು ತಮಿಳು ಸರ್, ಕನ್ನಡದವನಲ್ಲ, ತಮಿಳು ಸರ್, ತಮಿಳ್ನಾಡವನು ಅವನು. ಹಾಂ, ಭಾಳ ಗಟ್ಟಿಗ ಇದ್ದ ಅವನು. ಕೊನೆಗೆ we identified, we connected and DNA ಮಾಡಿಸಿದ್ವಿ, ಅವ್ರ ಸಂಬಂಧಿಕರೆಲ್ಲ ಕರೆಸಿ ಎಲ್ಲ ಆಯಿತು, ಮ್ಯಾಚ್ ಆಯಿತು, ಮರ್ಡರ್ ಕೇಸ್ ಮಾಡಿದ್ವಿ. ಅದಾದಮೇಲೆ the linking of evidence ಕೋರ್ಟ್ಗಳಲ್ಲಿ ಭಾಳ ಕಷ್ಟ ಸರ್. ಅಷ್ಟೆಲ್ಲ ಆಗ್ಬಿಟ್ಟಾದ್ಮೇಲೆ ಏನಾಗ್ತದೆ, ಯಾರೂ ವಿಟ್ನೆಸ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಲ್ಲಿ ಪ್ರೂವ್ ಮಾಡೋದು it is very difficult ಕೇಸ್ಗಳನ್ನ.
ಕರೆಕ್ಟ್. Okay. ಇವನ ಮಗಳನ್ನ ಅವನು ರೇಪ್ ಮಾಡಿ ಮರ್ಡರ್ ಮಾಡಿದ್ನ?
ಮರ್ಡರ್ ಮಾಡಿಬಿಟ್ಟಿದ್ದ ಈ ಮಗಳನ್ನ.
ಓಹೋ. ಅದು ಅದ್ರ ಬಾಡಿ ಅದು
ಇಲ್ಲ ಇಲ್ಲ, ಮಗಳನ್ನ ರೇಪ್ ಮಾಡಿಬಿಟ್ಟಿದ್ದ. ರೇಪ್ ಮಾಡೋದು ವಿಚಾರ ಗೊತ್ತಾಗ್ಬಿಡ್ತು, ಮಗಳಿಗೆ ರೇಪ್ ಮಾಡಿದ್ದಾನೆ ಅಂತ. ಮಲಗಿದ್ದ ಅಲ್ಲಿ, ಹೋದ, ಹಿಡ್ಕೊಂಡ, ಸ್ಟ್ರಾಂಗ್ಯುಲೇಟ್ ಮಾಡಿ ಸಾಯಿಸ್ದ, ಎಳ್ಕೊಂಬಂದ. ಅಲ್ಲಿ ನುಗ್ಸಕ್ಕೆ ಹೋದ, ಅಲ್ಲಿ ಕೈ ಕಟ್ ಮಾಡ್ದ, ಒಳಗೆ ಹೋಗ್ತಾ ಇಲ್ಲ, ಕೈ ಕೈ ತಗಲಾಕೊಂಡಿತ್ತಲ್ಲ, ಹೊಡೆದ ಈ ಕಡೆ ಫುಲ್ಲು ಸಪ್ರೇಟ್ ಮಾಡ್ಬಿಡೋಣ ಎಲ್ಲ, ಇದೆಲ್ಲ ಮಾಡಿಬಿಟ್ಟು ಒಂದೊಂದು ಪಾರ್ಟು ತಲೆ ಒಂದೊಂದು ಕಡೆ ಮಾಡ್ಬಿಡೋಣ ಅಂತ ಒಳಗಾಕ್ಬಿಟ್ಟು ಏನು ಮಾಡ್ದ, ಮುಚ್ಚಿಬಿಟ್ಟು ಎಲ್ಲ ಕಟ್ಬಿಟ್ಟು ತೊಗೊಂಡೋಗಿ ಮುನ್ನೆಲ್ಲ ಹಾಕಿ ಇದು ಪ್ಯಾಕ್ ಮಾಡಿಬಿಟ್ಟ ಎರಡೂ ಕಡೆಯಿಂದ ಪೂರ್ತಿ.
ಸುಬ್ಬಣ್ಣ ಭಟ್ಟ ಇವನು ಒಬ್ಬ ಅಲ್ವಾ? ಲೈಫಲ್ಲಿ ಅವ್ನು ಮಾಡಿರ್ಲಿಕ್ಕಿಲ್ಲ ಬಹುಶಃ ಎಂದು.
ಅವನಿಗೆ
ಹ್ಞೂ ಹ್ಞೂ ಹ್ಞೂ.
ಆ ಸ್ಥಳಕ್ಕೆ ಅವನು ಸುಬ್ಬಣ್ಣ ಸರ್. ಅದೇ
ಆ ಸ್ಥಳಕ್ಕೆ ಅವನು ಪಾಪ ಶಾಕಾಹಾರಿನೋ ಮಾಂಸಾಹಾರಿನೋ ಗೊತ್ತಿಲ್ಲ.
ಇಲ್ಲ, ನನಗೆ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲೇ ಅದು ಇವರು ಗಿರೀಶ್ ಅವರು ಹೇಳಿದನ ಸರ್, ಅವರು ಯಾವುದೋ ಒಂದು ಆರ್ಟಿಕಲ್ ನೋಡಿ, ಹಳೆಯ ಆರ್ಟಿಕಲ್ ನೋಡಿ ಏನೋ ಬೇಸ್ ಮಾಡಿ ಮಾಡಿದ್ದು ಅಂತ ಹೇಳಿದರು. ತುಂಬ ಹಿಂದೆ ಈ ನಮ್ಮ ಘಟ್ಟದ ಕೆಳಗೆ ಸರ್, ಅಲ್ಲಿ ಯಾವುದೋ ಒಂದು ಹೋಮ ನಡಿಬೇಕಾದ್ರೆ ಹಿಂದಿನ ದಿನ ಏನೋ ಒಂದು ಅಲ್ಲಿ ಕೃತ್ಯ ಆಗಿದೆ, ಅದು ಆಕ್ಚುಲಿ ಅದೊಂದು ಕೇಸ್ ಇತ್ತಂತೆ. ಹಿಂದಿನ ದಿನ ನಾಳೆ ನಡೆಯೋ ಹೋಮದ ಕುಂಡದಲ್ಲಿ ಹಿಂದಿನ ದಿನನೇ ಅದು ಕೇಸ್ ಆಗಿ ಬಂದು ಕೊಲೆ ಮಾಡಿ ಆ ಕುಂಡದಲ್ಲಿ ಮುಂಚೆನೇ ಹಾಕ್ಬಿಟ್ಟಿದ್ದಂತೆ. ಮಾರನೇ ದಿನ ಅದು ಹತ್ಕೊತಾ ಇದೆ ಹಂಗೆ, ಅಂದರೆ ಹಿಂದಿನ ದಿನ ಅದು ಆಗಿದೆ.
ರಾತ್ರಿ ಆ ಕುಂಡದಲ್ಲಿ, ದೊಡ್ಡ ಕುಂಡ, ದೊಡ್ಡ ಹೋಮ ಕುಂಡದಲ್ಲಿ ಇಟ್ಬಿಟ್ಟಿದ್ದಾನೆ. ಈ ಅಂದರೆ ಈ ಹೊರಾಂಗಣದಲ್ಲಿ ಮಾಡ್ತಾರಲ್ಲ ಹೋಮ ಕುಂಡ, ಆ ಥರದಲ್ಲಿ ರಾತ್ರೋರಾತ್ರಿ ಅಲ್ಲಿ ಡೆಡ್ ಬಾಡಿನ ಇಟ್ಟಿದ್ದಾನೆ ಪೀಸ್ ಮಾಡಿ ಕೆಳಗೆ. ಅದ್ರ ಮೇಲ್ಗಡೆ ಎಲ್ಲ ದವಸ ಧಾನ್ಯ, ಸೀರೆ ಗೀರೆ ಎಲ್ಲ ಹಾಕಿದ್ಮೇಲೆ ಆಮೇಲೆ ಅದು ಮಾರನೇ ದಿನ ಬೆಳಗ್ಗೆ ಮಂತ್ರ ಹೇಳ್ತಾ ಅದೊಂದು ಒಂಥರ ಡಾರ್ಕ್ ಫೀಲ್ ಆ ಥರದೊಂದು ಕೇಸ್ ಇತ್ತಂತೆ ಸರ್ ಈ ಮೂಡಿಗೆರೆ ಆ ಕಡೆ ಸುತ್ತ 90ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
90ಸಲ್ಲಿ
ಹಾಂ, ಅದು ಅವಾಗ.
ಭಾಳ ವಿಚಿತ್ರವಾದಂತಹ ತಿರುವು ತಗೋತಾವೆ ಸರ್ ಕೆಲವಷ್ಟು ಕೇಸ್ಗಳು. ನಾವು ಬಿಟ್ಬಿಟ್ರೆ ಅಷ್ಟೇ, ನಾವೇನಾದ್ರ ಬಗ್ಗೆ ಬಿಟ್ಬಿಟ್ರೆ ಅದ್ರ ಅಯ್ಯ ಬಿಡ ಅವ್ನು ಯಾರೋ ತಲೆ ಕೆಟ್ಟವನು ಅಂದ್ಬಿಟ್ರೆ ಅದು ಅಷ್ಟೇ, ಏನೂ ಇದಾಗಲ್ಲ.
ಕರೆಕ್ಟ್. ಸೊ
ನಾನು ಇನ್ನೊಂದು ಕೇಸ್ ಹೇಳಿದ್ದೀನಿ ನೋಡಿ, ನಮ್ಮ ಹೋಮ್ ಮಿನಿಸ್ಟರ್ ಅಶ್ವತ್ಥನಾರಾಯಣ ಅವರ ತಂಗಿಯವ್ರನ್ನೊಂದು ಮರ್ಡರ್ ಮಾಡಿದರು. ನಾನೊಂದು ಕೇಸ್ ಹೇಳಿದ್ದೀನಿ ಆ ಕೇಸ್ನ.
ಓಕೆ ಓಕೆ, ಆ home minister
Home minister Ashwathnarayan Reddy ಇದ್ರಲ್ಲ, ಅವ್ರ ತಂಗಿ ಇಲ್ಲಿ ನಮ್ಮ ಇದು ಸರ್ಜಾಪುರ ಹೋಗೋ ರೋಡಲ್ಲಿ ಅಲ್ಲಿ ಒಂದು ಮರ್ಡರ್ ಮಾಡ್ಬಿಟ್ಟು, ಅವ್ನು ಮರ್ಡರ್ ಮಾಡ್ಬಿಟ್ಟು ಆದಮೇಲೆ ತುಂಬ ಚೆನ್ನಾಗಿ ಪತ್ತೆ.
ಹಾಂ, ಅಶ್ವಥ್ ನಾರಾಯಣ್ ರೆಡ್ಡಿ, ಹಾಂ ಹೌದೌದು, ನೀವು ಹೇಳಿದ್ರಿ ಸರ್.
ನನಗೆ ಅವ್ರು ಭಾಳ ಕಾಟ ಕೊಟ್ಟಿದ್ರು, ಟ್ರಾನ್ಸ್ಫರ್ ಮಾಡಿದರು. ನಾನು ಭಾಳ ಒಳ್ಳೆ ಪೊಲೀಸಿಗೆ ಮಾಡಿದ್ದೆ, ಅದನ್ನು ಎಲ್ಲ ಶೇಪ್ ನಿಕಾಲ್ ಮಾಡಿಬಿಟ್ಟು ನನಗೇನು ಜಾಗ ಇಲ್ಲದ ಜಾಗಕ್ಕೆ ಕಳಿಸ್ಬಿಟ್ಟಿದ್ರು. ಬಟ್ ಅದಕ್ಕೆ ವಾಪಸ್ ನಾನು ಕೊಟ್ಟೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನಾನು ನೋಡಿ, ನೀವು ಅದು ಮಾಡಿದ್ರೆ ನಾನು ಇದು ಮಾಡ್ತೀನಿ ನೋಡಿ, ಯಾರು ಪತ್ತೆ ಮಾಡಲಿಲ್ಲ ನಿಮ್ಮ ತಂಗಿಗೆ ಮರ್ಡರ್ ಕೇಸ್ನ, ನಾನು ಪತ್ತೆ ಮಾಡಿದ್ದೀನಿ ತಗೊಳ್ಳಿ ನೋಡಿ ಹೆಂಗೆ ಮಾಡಿದ ನನ್ನ ಮಗನ, ಹೆಂಗೆ ಹಿಡ್ಕೊಬಂದಿದ್ದೀನಿ ನೋಡಿ ಅಂದ್ಬಿಟ್ಟು ಅಂತ.
ಕರೆಕ್ಟ್
ಬಟ್ ಹೇಳಲಿಲ್ಲ ನಾನು. I took it as a challenge.
Correct correct, ಭಾಳ ಒಳ್ಳೆ ವಿಚಾರ ಸರ್.
ಭಾಳ ಸಿಂಪ್ಲೆಸ್ಟ್ ಎವಿಡೆನ್ಸ್ ಅದು, ಯಾಂಗ ಪತ್ತೆ ಮಾಡ್ಕೊಂಡು ಭಾಳ ಬ್ಯೂಟಿಫುಲ್. ನಾನು ಅದು ಹೇಳೋಕ್ಕೋದ್ರೆ ಥ್ರಿಲ್ ಆಯ್ತದೆ, ಅಷ್ಟು ಚೆನ್ನಾಗಿ ನಾವು ಅದರಲ್ಲಿ ಒಳಗಡೆಗೆ ಹೋಗಿದ್ದೀನಿ ಆ ಕೇಸಲ್ಲಿ. ಎಲ್ಲ ಪರದಾಡ್ತಾಯಿದ್ರು, ಇಡೀ ಎಲ್ಲ ಏನೋ ಪ್ರೆಷರು, ಏನು ಕೇಸು ಯಾರು ಮಾಡಲಿಲ್ಲ ಅಂದ್ಬಿಟ್ಟು ಅಂತ. I are nowhere connected, but I took it as a challenge.
ಈ ಕೇಸನ್ನು ಕೂಡ ಸರ್ ಹೇಳಿದ್ದಾರೆ, ಇದೊಂದು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀವಿ, ದಯವಿಟ್ಟು ನೋಡಿ. ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಭಾಳ ಚೆನ್ನಾಗಿರೋ ಕೇಸು. ಮತ್ತು ಅದರಲ್ಲೊಂದು ಮೆಸೇಜ್ ಇದೆ, ನಿಮ್ಗೆ ಯಾರಾದರೂ ಕೆಟ್ಟದ್ದು ಮಾಡಿದರೆ ನೀವು ಅವ್ರಿಗೆ ಒಳ್ಳೇದು ಮಾಡಿ ಅಂತ. ಅದು ಸರ್ ಹೇಳಿರೋಂಥ ವಿಚಾರ ಬ್ಯೂಟಿಫುಲ್ ಆಗಿದೆ. So thank you very much Sandeep, it was very nice.
Thank you so much sir, thank you so much.
ಒಳ್ಳೆ ಸಿನಿಮಾ ಮಾಡಿದಿರಿ. ಸೊ ನೆಕ್ಸ್ಟ್
ಇಲ್ಲ, ಖುಷಿ ಆಗುತ್ತೆ ಸರ್. ಅಂದರೆ ಈಗ ನಮಗೆ OTTಗೆ ಬಂದಮೇಲೆ ಈಗ ನಿಮಗೆ ಸಿಕ್ತು ಸರ್ ಸಿನಿಮಾ. ಅಂದರೆ ಈ ಥರದ್ದು ಸಿನಿಮಾಗಳು ಜನಕ್ಕೆ ಸಿಗೋ ಥರ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಆಗಬೇಕು ಅನ್ನೋದು ನಮಗೆ ಮುಂಚಿಂದ ಇದೆ. ಅಂದರೆ ನಮ್ಮ ಥರದ ಒಬ್ಬ ನಿರ್ದೇಶಕರಾಗಲಿ ಅಥವಾ ಈ ಥರದೊಂದು ಪ್ಯಾಷನೇಟ್ ಒಂದು ಟೀಮ್ ಬಂದಾಗ ನಮ್ಮ ಸಿನಿಮಾಗಳು ಜನಕ್ಕೆ ರೀಚ್, ಅಂದರೆ ಇದಕ್ಕೂ ಮುಂಚೆನೇ ಅಂದರೆ ಅದ್ರದ್ದೇನೋ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂತಿದೆ, ಅಲ್ಲೇ ನಮಗೆ ನಮ್ಮ ಸಿನಿಮಾ ಥರ ನಮ್ಮ ಥರದ ಸಿನಿಮಾಗಳು ನೋಡುವಂತಾಗಲಿ ಅನ್ನೋ ಒಂದು ಖುಷಿ ಇದೆ.
ಕರೆಕ್ಟ್.
ಮತ್ತು thank you sir, ನಿಮ್ಮ ಮೂಲಕ ನಮಗೆ ಈ ಥರದೊಂದು ಎಕ್ಸ್ಪೀರಿಯನ್ಸ್.
ಇಲ್ಲ ಯಾಕೆ ಅಂತಂದರೆ you have done a wonderful job. ಯಾಕೆಂದರೆ ಇದ್ರಲ್ಲಿ ಭಾಳ ನೀವು ತುಂಬ ವರ್ಕ್ ಮಾಡಿದ್ದೀರಿ, ತುಂಬ ಹಾರ್ಡ್ ವರ್ಕ್ ಹಾಕಿದ್ದೀರಿ. ಸುಮ್ಮನೆ ಹಂಗೆಲ್ಲ ಅಷ್ಟು ಸುಲಭಕ್ಕೆ ಪ್ರಾಡಕ್ಟ್ ಈಚೆ ಬಂದ್ಬಿಡಲ್ಲ. ನೀವು ಯೋಚನೆ ಮಾಡಿರುವಂಥದ್ದು ಪ್ರತಿ ಹಂತದಲ್ಲೂ, ಆಮೇಲೆ ಅವ್ರ ಕಡೆಯಿಂದ ಆ ಪ್ರಾಡಕ್ಟ್ ಆ ಏನು ಬೇಕು ನಿಮಗೆ ಎಕ್ಸ್ಪೆಕ್ಟ್ ಮಾಡಿದ್ನ ವಾಪಸ್ ತೊಗೊಂಡಿರುವಂಥದ್ದು, ಇದರಲ್ಲೆಲ್ಲ ನೀವು ಸಕ್ಸಸ್ ಆಗಿರೋದು. ಮತ್ತು ನನಗೆ ಒಂದೇ ಒಂದು ಬೇಜಾರೇನು ಅಂದರೆ, ಇದನ್ನೆಲ್ಲ ಥಿಯೇಟ್ರಲ್ಲಿ ತುಂಬ ಜನ ಬಂದು ನೋಡಿ, ಈ ನಿಮ್ಮಂಥ ಯಂಗ್ ಡೈರೆಕ್ಟರ್ಗಳು ಇನ್ನೂ ಈ ಥರ ಮುಂದೆ ಬಂದು ಈ ಥರ ಕತೆಗಳನ್ನ ಜನಗಳಿಗೆ ತೋರಿಸ್ತಕ್ಕಂಥದ್ದು ಈಗೆಲ್ಲ ಆಗ್ತದೆ ಮನುಷ್ಯನ ಜೀವನದಲ್ಲಿ ಅಂತ ಅನ್ನುವಂಥದ್ದು ಎಲ್ಲೋ ಮರೆಯಾಗ್ಬಿಡ್ತದಲ್ಲ. ನಾವೆಲ್ಲ ನೋಡದೆ ಪ್ರೋತ್ಸಾಹ ಮಾಡದೆ ನಾವುಗಳು ಲೇಟಾಗಿ ಮಾತಾಡ್ತಾ ಇದ್ದೀವಿ, it's okay, no problem. But ಅದಾದಮೇಲಾದರೂ ನಾವು ತಪ್ಪು ಮಾಡಿದ್ದೀವಿ ಅಂತ ತಿಳ್ಕೊಂಡು ಅದನ್ನು ನಾವು ಇದನ್ನು ಕ್ಯಾರಿ ಮಾಡಿ ನಮ್ಮಲ್ಲಿ ಕನ್ನಡದಲ್ಲಿ ಇಂಥ ಅದ್ಭುತವಾದಂಥ ಸಿನಿಮಾಗಳನ್ನ ತೆಗೆಯುವಂಥವರು ಈಗ ಯೋಚನೆ ಮಾಡ್ತಕ್ಕಂಥವ್ರು ಇದ್ದಾರೆ ಅಂತ ಅನ್ನುವಂಥದ್ದು ನಾವು ಹೇಳಲಿಲ್ಲ ಅಂತಂದರೆ ನಾನೊಬ್ಬ ಪೊಲೀಸ್ ಮನ್ನಾಗಿದ್ದೆ, I think I am a waste body.
ನನಗೆ ಇದರಲ್ಲಿ 2-3 ಸೀನು ಅಂದರೆ, ಒಂದು ಆ ಹೆಣ್ಮಗಳು ಹೋಗ್ತಾ ಇರ್ತಾಳೆ, ಪ್ರತಿದಿನ ನೋಡ್ತಾರೆ. ಆಮೇಲೆ ಎರಡನೇದಾಗಿ ಆ ಹೆಣ್ಮಗಳು ಬರ್ತಾಳೆ, ಬಂದಾಗ ಮಾತಾಡೋಕ್ಕೂ ಆಗಲ್ಲ ಇವ್ರಿಗೆ, ಪಾಪ ಯಾರೋ ಕಸ್ಟಮರ್ಗಳೆಲ್ಲ ಬರ್ತಾರೆ, ಎಲೆಕ್ಷನ್ ನಡೀತಾ ಇರುತ್ತೆ.
ಆಗಲ್ಲ. ಹೌದೌದು, ಕಸ್ಟಮರ್ ಬರ್ತಿರ್ತಾರೆ. ಹೌದೌದು,
ಮೂರನೇ ಸಲ ಆಕೆ ಒಬ್ಬಕ್ಕೆ ಬರ್ತಾಳೆ, ಬಂದಾಗ ಯಾರೂ ಇರಲ್ಲ.
ಯಾರು ಇರಲ್ಲ. ಅದೇ ಇಲ್ಲ, ಆ
ಏನು ಅದು ಭಾಳ ಚೆನ್ನಾಗಿದೆ ಅದು.
ಹೌದು ಅಲ್ಲ, ಮನುಷ್ಯನಿಗೆ ನೋಡಿ ಅಷ್ಟೇ ಬೇಕಾಗಿರುವಂಥದ್ದು.
ಥರದ್ದು ಸಬ್ ಟೆಕ್ಸ್ಟ್ಗಳು ಭಾಳ ಇದೆ ಸರ್. ಅಂದರೆ
ಒಬ್ಬ ಮನುಷ್ಯನ ಜೀವನದಲ್ಲಿ ಅಷ್ಟೇ ಆಗೋದು, ತುಂಬ ಏನಾಗಲ್ಲ. ಈಗ ಆಗ್ಬಿಡ್ತಾವೆ ಒಂದೊಂದು ಘಟನೆಗಳು ಸಣ್ಣ ಸಣ್ಣ ಸಣ್ಣದ್ರಲ್ಲಿ ಏನೋ ಆಸೆ ಉಟ್ಕೊಂಡು ಬರ್ತಾರೆ, ಇವನಿಗೂ ಒಂದು ಆಸೆ ಇರ್ತದೆ, ಆ ಸಮಯದಲ್ಲಿ ಏನೋ ವ್ಯತ್ಯಾಸ ಆಗ್ತದೆ. ಈ ಥರದ್ದು 50% ಮನುಷ್ಯನ ಜೀವನದಲ್ಲಿ ಆಗ್ತಾನೆ ಇರ್ತವೆ. ವಾಟ್ ನೀವೇನು ತೆಗ್ದಿದ್ರೋ that is correct, ಹಂಗೆ ಆಗುವಂಥವೇ.
ಹೌದಾ?
ಯಾಕಂದ್ರೆ ಹಲವಾರು ಘಟನೆಗಳು ನಾವು ನೋಡುವಂಥ ಸಮಯದಲ್ಲಿ ಹಿಂಗೆ ಆಗಿರ್ತವೆ, ತುಂಬ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥವು, ಹೇಳ್ಕೊಳ್ಳೋಕ್ಕಾಗದೆ ಬರ್ನಾಗಿ ಹಾಗೆ ಸುಟ್ಟೋಗ್ಬಿಡುವಂಥವು.
ಹೇಳ್ಕೊಳಕ್ಕೆ ಅಂದ್ರೆ ಹೇಳ್ಕೊಳಕ್ ಆಗೋದು ಅಂದ್ರೆ ಹೆಂಗೆ ಅಂದ್ರೆ ಆ ಟೈಮಲ್ಲೇ ಹೇಳ್ಕೊಳಕ್ ಆಗ್ಬೇಕು ನಿಮಗೆ.
ಹೌದು
ಇನ್ನೊಂದು ಟೈಮಲ್ಲಿ ನಿಮಗೆ ಅವ್ರು ಸಿಕ್ಕರು ಕೂಡ ನಿಮ್ಗೆ ಹೇಳಕ್ಕಾಗಲ್ಲ. ಟೈಮ್ ಚೇಂಜ್ ಆಗ್ಬಿಟ್ರೆ ಎವ್ರಿಥಿಂಗ್ ಇನ್ ವೇನ್, ಅದು ವೇಸ್ಟ್.
ಹೌದು
ಅದು ನೀವು ಹೇಳಿದ್ರು ಅಷ್ಟೇ, ಹೇಳದೇ ಇದ್ರು ಅಷ್ಟೇ.
ಹೌದು.
ಸೊ ಏನೋ ಸಬ್ಟೆಕ್ಸ್ಟ್ ಏನೋ ಇದೆ ಹೇಳ್ತಾ ಇದ್ರಿ.
ಇಲ್ಲ, ನಾನು ಸಬ್ಟೆಕ್ಸ್ಟ್ ಅಂದರೆ ಈಗ ನೀವು ಅದೇ ಹೇಳಿದ್ರಲ್ಲ ಸರ್, ಮೂರನೇ ಸಲ ಸಿಗ್ತಾಳೆ, ಬಟ್ ಆದರೂ ಸಹ ಆ ಟೈಮಲ್ಲಿ ಅವನಿರಲ್ಲ ಅನ್ನೋ ಥರ. ಅಂದರೆ ಈ ಥರದ್ದು ಒಂದಿಷ್ಟು ಆ ಸಬ್ಟೆಕ್ಸ್ಟ್ಗಳನ್ನು ಸಿನಿಮಾದಲ್ಲಿ, ಅಂದರೆ ಈಗ ಕ್ಯಾರೆಕ್ಟರ್ ಡಿಸೈನ್ ಆಗಿರ್ಬೋದು ಅಥವಾ ಸಿನಿಮಾದ ಸ್ಕ್ರೀನ್ ಪ್ಲೇ ಡಿಸೈನಲ್ಲಿ ನಾವು ಮಾಡಿದ್ವಿ. ಈಗ ಒಂದು ಸುಮ್ಮನೆ ಒಂದು ಓವರ್ ವ್ಯೂ ಹೇಳಿದ್ರೆ ಸರ್, ಆ ಕರ್ಟನ್ ದಾಟಿ ಬಂದವರೆಲ್ಲ ಯಾರೂ ಉಳಿದಿಲ್ಲ. ಅಂದರೆ ಆ ರೆಸ್ಟೋರೆಂಟ್ ದಾಟಿ ಕರ್ಟನ್ ದಾಟಿ ಬಂದವರು ಯಾರೂ ಉಳಿದಿಲ್ಲ ಸಿನಿಮಾದಲ್ಲಿ.
ಹಾಂ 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 ಓಕೆ ಓಕೆ ಓಕೆ.
ಅಂದರೆ ಅದನ್ನು ನೋಡಿದ್ರೆ ಅಂದರೆ ಅಲ್ಲಿಗೆ ಮತ್ತು ಆಮೇಲೆ ಅವನು ಕೊಚ್ಚೋ ಜಾಗನೂ ಸಹ ಅದೊಂದು ಮಧ್ಯದಲ್ಲಿದೆ.
ಹೌದು.
ಅಂದರೆ ಒಂದು ಹಿಂದ್ಗಡೆ ಒಂದು ಬದುಕಿದೆ, ಅಂದರೆ ಒಂದು ಹೋಟೆಲ್ಲು ಮತ್ತು ಇದು ಅದು ಒಂದು ಬದುಕು. ಈ ಕಡೆ ಬಂದ್ಬಿಟ್ಟು ಹೆಂಗೆ ಅಂದರೆ ಅದಲ್ಲಿ ಈ ಥರದ ಒಂದಿಷ್ಟು ಡೀಟೇಲಿಂಗಲ್ಲಿ ನಾವು ಅದನ್ನು ವರ್ಕ್ ಮಾಡಿದ್ದೇವೆ ಸರ್ ಇಡೀ ಸಿನಿಮಾನ. ಅವನು ಅದೇ ಜಾಗ ಯಾಕೆ ಆಯ್ಕೆ ಮಾಡ್ಕೋಬೇಕು ಕೊಚ್ಚಕ್ಕೆ ಅನ್ನೋದಕ್ಕೆ.
ಯಾಕೆ ಹಾಗೆ ಮಾಡ್ಕೋತಾನೆ?
ಅಂದರೆ ಹಿಂದ್ಗಡೆ ಅವನು ಬದುಕಿದೆ ಸರ್, ಮುಂದ್ಗಡೆ ಅಲ್ಲೇ ಆ್ಯಕ್ಚುಲಿ ಪಬ್ಲಿಕ್ ಅದು ಆ ಬಿಸ್ನೆಸ್ಸು.
ಓಕೆ ಓಕೆ ಓಕೆ. ಬಿಸ್ನೆಸ್ಸು.
ಅಂದರೆ ಅವನು ಏನೇ ಇದ್ದಿದ್ರು ಅಲ್ಲೇ ಮುಚ್ಚೋಗ್ಬಿಡ್ಲಿ ಅನ್ನೋ ಥರ ಆ ಥರದ್ದು ಒಂದು, ಅಂದರೆ ಜಸ್ಟ್ ಒಂದು ನಾವು ಆ ಕ್ಯಾರೆಕ್ಟರ್ ಮೆಟಾಫರ್ ಅಷ್ಟೇ ಅದು. ಅಂದರೆ ಅವನು ಏನೇನು ಥಿಂಕ್ ಮಾಡ್ಬೋದು ಅನ್ನೋದಕ್ಕೆ. ಬಟ್ ಅದೆಲ್ಲ ಜನಕ್ಕೆ ನಾವು ವಿಜುವಲಿ ಸಾಗಿಸ್ಬೇಕು ಅನ್ನೋದಿಲ್ಲ. ಬಟ್ ನಾವು ಈ ಡೀಟೇಲಲ್ಲಿ ವರ್ಕ್ ಮಾಡಿದಾಗ ಆ ಎಮೋಷನ್ ಎಲ್ಲೋ ಒಂದು ಕಡೆ ಜನಕ್ಕೆ ಬೇರೆ ರೂಪದಲ್ಲಿ ರೀಚ್ ಆಗಿರುತ್ತೆ. ಅಂದರೆ ಆ ಇಮೇಜಸ್ಗಳು ನಮಗೆ ಆ ಥರ ಕಟ್ಕೊಡುತ್ತೆ ಅನ್ನೋ ಥರ.
ಆಮೇಲೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹರಿಣಿ ಅವರಲ್ವಾ? ಹರಿಣಿ ಅವರು ಎರಡೇ ಇದೆ, 2-3 ಸೀನ್ಗಳಲ್ಲೇ ಬರ್ತಾರೆ, ಬಟ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹರಣಿ ಅವರು, ಹೌದು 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 ಹೌದು
ಆಮೇಲೆ ಆ ಬಸ್ಸಲ್ಲಿ ಅವರು ಒಂದು ಎಕ್ಸ್ಪ್ರೆಷನ್ ಕೊಡುವಂಥದ್ದು ರಂಗ,
ಹೌದು
ಆಮೇಲೆ ನಮ್ಮ ಪೊಲೀಸವ್ರು ಪರಮ್ ಅವ್ರ ಮಿಸಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಹಾಂ, ಅವರು ಚೆನ್ನಾಗಿ ಮಾಡಿದ್ದಾರೆ.
It's nice role she has
ಹಾಂ ಹಾಂ
ಹೌದೌದು,
done,
ಹಾಂ,
Savitha madam.
beautiful.
Savita ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ.
So thank you Sandeep, ಒಳ್ಳೇದಾಗಲಿ, ಒಳ್ಳೆ ಸಿನಿಮಾ ಮಾಡಿ, ಮತ್ತೊಂದು ಇನ್ನೊಂದು ಒಳ್ಳೆ ಸಿನಿಮಾ ಮಾಡಿ.
Thank you sir, thank you. Yes sir, thank you
ಓಕೆ ಸರ್ ಜೊತೆ ಕೂತ್ಕೊಂಡು ಮತ್ತೆ ಮಾತಾಡೋಣ.
sir, thank you sir. ಖಂಡಿತ ಸರ್.
Thank you.
Thank you sir, ತುಂಬ ತುಂಬ thanks ನಿಮಗೂ ಕೂಡ.
Thank you, thank you very much sir.
So ಸ್ನೇಹಿತರೆ, ಇದು ಶಾಕಾಹಾರಿ ಸಿನಿಮಾದ ಬಗ್ಗೆ ನಾವು ಮಾತಾಡಿದ್ವಿ. ನಿರ್ದೇಶಕ ಸಂದೀಪ್ ಸುಂಕದ್ ಮತ್ತು ನಮ್ಮ ನಿವೃತ್ತ SP S Umesh sir ಜೊತೆಗೆ. ಅಂದರೆ ಸಿನಿಮಾ ಬಗ್ಗೆ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಒಂದು ಪೊಲೀಸ್ ವ್ಯಕ್ತಿ ಒಬ್ಬರು ನಮ್ಮ ಜೊತೆಗಿದ್ದರೆ ಇದನ್ನು ಹೇಗೆ ಅನಲೈಸ್ ಮಾಡ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಸರ್ ಜೊತೆಗೆ ಇದನ್ನು ಕಾರ್ಯಕ್ರಮ ಮಾಡಿದ್ವಿ. ಮತ್ತು ಅವರ ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಕೂಡ ನಾವು ನೋಡಿದ್ವಿ. ಕೆಲವರಿಗೆ ಸಿನಿಮಾಗಳು ನೋಡಿದಾಗ ಸಿನಿಮ್ಯಾಟಿಕ್ ಅಂತ ಅನ್ಸುತ್ತೆ, ಅಂದರೆ ಸಿನಿಮಾದಲ್ಲಿ ಮಾತ್ರ ಆಗಕ್ಕೆ ಸಾಧ್ಯ ಇದೆ ಈ ಥರದ್ದೆಲ್ಲ ಅಂತ ಅನ್ಸಿರುತ್ತೆ. ಬಟ್ ಹಾಗಿಲ್ಲ, ಸಿನಿಮಾ ಯಾವಾಗಲೂ ಲೈಫಿಂದ ಇನ್ಸ್ಪೈರ್ ಆಗಿರುತ್ತೆ. ಸೊ ಹೀಗಾಗಿ ಅವರು ಒಂದು ತಮ್ಮ ಇನ್ಸಿಡೆಂಟ್ ಕೂಡ ಹೇಳಿದರು, ಅವ್ರ ಲೈಫಲ್ಲಿ ನಡೆದಿರುವಂಥದ್ದು, ಅವ್ರ ಪೊಲೀಸ್ ಆಫೀಸರ್ ಆಗಿದ್ದಾಗ. ಇದೆಲ್ಲವೂ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸಿನಿಮಾ ನೋಡಿದರೆ ಓಕೆ, ಸಿನಿಮಾ ನೋಡಿಲ್ಲ ಅಂದರೆ ದಯವಿಟ್ಟು ಪ್ರೈಮ್ ವಿಡಿಯೋದಲ್ಲಿದೆ ನೋಡಿ. ನೀವು ಕಮೆಂಟ್ ಬಾಕ್ಸಲ್ಲಿ ಸಿನಿಮಾದ ಬಗ್ಗೆನೂ ಕಮೆಂಟ್ ಮಾಡಿ ಮತ್ತು ಈ ಕಾರ್ಯಕ್ರಮದ ಬಗ್ಗೆನೂ ಕಮೆಂಟ್ ಮಾಡಿ. ನೋಡ್ತಾರೆ Gaurish Akki Studio ಮತ್ತು ನೋಡ್ತಾರೆ ಒಳ್ಳೆ ಚಿತ್ರಗಳನ್ನ. ನಮಸ್ಕಾರ.